ಓಕೆ, ಇಷ್ಟು ಬಾಸ್.
ಬಾಸ್, ಇದು ಫಸ್ಟು ಅವಳು ಬಂದಾಗ ರಿಯಾಕ್ಷನ್ ಬಂದಾಗ ಫಸ್ಟ್ ಬ್ರೇಕ್ ಡೌನ್ ಆಗಿ ಹತ್ಬಿಡ್ಲ ಫಸ್ಟ್ ಅಲ್ಲೇ
ಹಾಂ,
ಹಾ, ಅದೇ
ಫಸ್ಟೇನೆ.
ಹತ್ಬಿಡಿ. ನಾನು ಅದೇ ಹೇಳಿದೆ ಹತ್ಬಿಡಿ ಅಂತ.
ಚೆನ್ನಾಗಿರುತ್ತೆ.
ಅದೇ ವಾಸ್.
ಅದೇ
ಸೊ
ನಾನು ಅದಕ್ಕೆ ಹೇಳಿದೆ ಹತ್ಬಿಡಿ ಅಲ್ಲೇ ಅಂತ.
ಚೆನ್ನಾಗಿರುತ್ತೆ.
ಕರೆಕ್ಟ್.
ಆಮೇಲೆ ಡೈಲಾಗ್.
ಆಮೇಲೆ ಡೈಲಾಗ್ ತೊಗೊಳ್ಳೋಣ ಅಲ್ವಾ? ಸೊ ಇಲ್ಲಿದ್ದೀನಿ, ಇದಾಯ್ತು ಇದಾಯ್ತು ಇದಾಯ್ತು, ಇಲ್ಲೇ ಇಲ್ಲೇ ಬ್ರೇಕ್ ಡೌನ್, ಇಲ್ಲೇ ಹತ್ಬಿಡ್ತೀನಿ.
ಹಾಂ
ಅವಾಗ ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಹಾಂ,
ನೀವು ಫಸ್ಟ್ ಡೈಲಾಗ್ ಏನು ಬಾಸ್?
ಯಾಕೆ ಅಳ್ತೀಯ? ಏನಾಯ್ತು ಏನಾಯ್ತು? ನಾನು ಮನೆಗೆ ಬಂದಾಗ ನೀವು ಕಾಣಿಸ್ತಾ ಇಲ್ಲ ನೋಡಿ, ನಾನು ಎಷ್ಟು ಗಾಬರಿ ಆದೆ ಗೊತ್ತಾ?
ನಾನು ಮನೆಗೆ ಬಂದು ನಾನು ಮನೆಗೆ ಬಂದೆ, ನೀವೆಲ್ಲಿದ್ರಿ ಅಂತ ಎಲ್ಲ ಕಡೆ ಹುಡುಕ್ತೆ, ನೀವೆಲ್ಲೂ ಕಾಣಿಸ್ತಾ ಇಲ್ವಲ್ಲ, ನನಗೆ ಎಷ್ಟು ಗಾಬರಿ ಆಯಿತು ಗೊತ್ತಾ? ನಾನು ಮನೆಗೆ ಬಂದಾಗ ನೀವು ನನ್ನ ಮುಂದೆ ಇರಬೇಕು ಅಲ್ವಾ? ಈಗ ಹೇಳ್ದೆ ಕೇಳಿದ್ರೆ ನಾನು ಯಾವತ್ತೂ ಬಿಟ್ಟು ಹೋಗ್ಬಿಡಿ ಜಾನ್ವಿ ಅವರೇ, ಪ್ಲೀಸ್.
ಆದರೆ ಮನೇಲಿ ತರಕಾರಿ ಖಾಲಿ ಆಗಿತ್ತಂತ ಹೋಗಿ ತರೋದಕ್ಕೆ ಹೋಗಿದ್ದೆ.
ಬೇಡ. ಆಮೇಲೆ ಅವ್ರು ಕೂತ್ಕೊಂಡು
ಹಾಂ, ಅಲ್ಲಿ ನೋಡಿ ನಾನು ಈ ಮನೆಗೆ ಬಂದು ಇಷ್ಟು ದಿವಸ ಆದರೂ ಅಲ್ಲೊಂದು ಬಾಗಿಲಿದೆ, ಅದರಿಂದ ಹಿತ್ತಲ ಕಡೆ ಹೋಗ್ಬೋದು ಅಂತ ನಂಗೆ ಗೊತ್ತೇ ಇಲ್ಲ. ಬೇಡ, ನೀವು ಯಾಕೆ ಈ ರೀತಿ ಹೊರಗೋಗೋ ರಿಸ್ಕ್ ತಗೋತೀರಾ? ನಿಮ್ಗೇನು ಬೇಕೋ ಹೇಳಿ, ನಾನು ತಂದು ಕೊಡ್ತೀನಿ.
ನಾನು ತಂದು ಕೊಡ್ತೀನಿ. ಅಷ್ಟೇ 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 ಅಲ್ವಾ ಬಾಸ್?
ಹಾಂ ನೋಡಿ, ನೀವು ದುಡಿಯೋ ಗಂಡಸು ಪಂಡ್ಸು ಕುಂಡ್ಸು ಅಂದ್ಕೊಂಡು ಏನೇನೋ ಕೊಡ್ತಾರೆ.
ಆಮೇಲೆ ಅವ್ರೇನೋ ಹೇಳ್ತಾರೆ,
ನೋಡಿ, ನೀವೆಲ್ಲರೂ ನಂಗೆ ಒಂದು ಮಾತು ಕೇಳೋಗಿ ಈಗ ಹೇಳ್ದೆ ಹೋಗಿ ಕೇಳಿದೆ ಹೋದ್ರೆ ನಂಗೆ ಭಯ ಆಗುತ್ತೆ, ಹಂಗೆ ಬಿದ್ದೋಗ್ಬಿಡ್ತೀರಾ.
ನನಗೆ ಭಯ ಆಗುತ್ತೆ ಅಂತಾರೆ. ಆಮೇಲೆ ನೆಕ್ಸ್ಟ್ ಬಾಸ್, ನೆಕ್ಸ್ಟ್ ಲೈನು
ನಾನು ಬಂದಾಗ ನೀವು ಮನೇಲಿ ಕಾಣಿಸ್ತಾ ಇದ್ದು ನೋಡಿ, ನನ್ನ ಜೀವನೇ ಹೋದಾಗಿತ್ತು.
ಮಲ್ಕೋತೀನಿ ಅವಾಗ.
ಅಷ್ಟೇ.